Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನ. ತುಂಬ ಚೆನ್ನಾಗಿದೆ. ನಾನು ಯಾವಾಗಲೂ ಸಂಜೆ ಹೋಗ್ತಾ ಇರ್ತಿದ್ದೆ. ಅಲ್ಲಿ ಊಟ ಮಾಡಬೇಕು ಅಂತೇಳಿ ಬೆಳಗ್ಗೆನೇ ಹೋಗಿದ್ದು. ತುಂಬ ರಶ್ ಇತ್ತು. ಕ್ಯೂವಲ್ಲಿ ನಿಂತ್ಕೊಂಡು ಊಟ ಮಾಡಿಕೊಂಡು ಬಂದಿದ್ದು. ಸಂಜೆ ಊಟ ಮಾಡ್ಕೊಂಡು ಹೋಗ್ತಿದ್ವಿ ಯಾವಾಗಲೂ. ತುಂಬ ಸುಂದರವಾಗಿದೆ, ವಿಶಾಲವಾಗಿದೆ. ದೇವರಂತೂ ನೋಡ್ಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತು. ಒಂದೊಂದು ಟೈಮ್ ಬೇಗ ಬೇಗ ಕಳಿಸ್ತಿರ್ತಾರೆ, ಒಂದೊಂದು ಟೈಮ್ ನೋಡುವಾಗ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ತುಂಬ ಈಸಿಯಾಗಿ ಅಂದರೆ ಬೇಗನೆ ಆಗುವಂಥ ಚಿಪ್ಸನ್ನು ತೋರಿಸ್ತಾ ಇದ್ದೀನಿ ಮರಗೆಣಸಿಂದು. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಎರಡು ಮರಗೆಣಸನ್ನು ತೊಗೊಂಡಿದ್ದೀನಿ. ಬೇಗನೆ ಮಾಡ್ಕೋಬೋದು. ಇದೊಂದು ಕಟ್ ಮಾಡಿ ಇಟ್ಕೊಂಡ್ರೆ ತುಂಬ ಏನು ಗಟ್ಟಿ ಇರಲ್ಲ. ಈ ಥರ ಮೇಲ್ಗಡೆ ಸಿಪ್ಪಿ ತೆಗೆದು, ಇದು ಒಂದು ಉದ್ದ ದೊಡ್ಡದು ಚೆನ್ನಾಗಿದೆ, ಇನ್ನೊಂದು ಹಾಳಾಗಿತ್ತದು. ಹಾಗಾಗಿ ಒಂದರಲ್ಲೇ ಎರಡು ಥರ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನೋಡಿ, ಇದು ಹಾಳಾಗಿ ಹೋಗಿದೆ, ಒಂದು ಮಾತ್ರ ಚೆನ್ನಾಗಿತ್ತು. ನಾನಿಲ್ಲಿ ಸ್ಲೈಸ್ ಮಾಡ್ಕೊಳ್ಳೋಕ್ಕೆ ಈ ಥರ ಮಧ್ಯೆ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ತುಂಬ ದೊಡ್ಡದಿದೆ ಅದು ರೌಂಡಾಗಿ, ಹಾಗಾಗಿ ಮಧ್ಯೆ ಎರಡು ಭಾಗ ಮಾಡ್ಕೊಂಡು ಇಲ್ಲಿ ಸ್ಲೈಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಫಿಂಗರ್ ಟೈಪ್ ಅಂದರೆ ಉದ್ದ ಟೈಪ್ ಆದರೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಎರಡು ತೊಗೊಂಡಿದ್ದೆ, ಒಂದು ಹಾಳಾಗಿತ್ತು. ಒಂದರಲ್ಲೇ ಎರಡು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಹೀಗಾದರೂ ಮಾಡ್ಕೋಬೋದು, ಇಲ್ಲ ಉದ್ದುದ್ದಾಗಿ ಈ ಥರನಾದರೂ ಕಟ್ ಮಾಡ್ಕೋಬೋದು. ನೋಡಿ, ಈ ಥರನಾದರೂ ನೀವು ಕಟ್ ಮಾಡ್ಕೋಬೋದು. ಬೇಗ ಆಗುತ್ತೆ, ಬೇಗ ತುಂಬ ಟೈಮ್ ಏನು ತೊಗೊಳಲ್ಲ. ಎಣ್ಣೆ ಒಂದು ಕಾಯಿಸಿದ್ರಷ್ಟೇ. ಎಣ್ಣೆ ಕಾಯಲಿಕ್ಕೆ ಇಟ್ಟು ಈ ಕಡೆ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡ್ರೆ ಆಯಿತು. ನೋಡಿ, ನಿಮಗೆ ಎಷ್ಟಾಗುತ್ತೋ ಅಷ್ಟು ಎಣ್ಣೆಯಲ್ಲಿ ಹಾಕಬೇಕು. ಇದು ನಾವು ಬಾಳೆಕಾಯಿ ಚಿಪ್ಸಿಗೆಲ್ಲ ಹಾಕ್ತೀವಲ್ಲ ಆ ಥರ ಉಪ್ಪು ಮತ್ತು ಸ್ವಲ್ಪ ಅರಿಶಿಣದ ಹುಡಿನ ಈ ಥರ ಹಾಕ್ಕೋಬೇಕು. ಇಲ್ಲ ಅಂದರೆ ನೀವು ಎಣ್ಣೆಯಿಂದ ತೆಗೆದ್ಮೇಲೆ ಉಪ್ಪು ಮತ್ತು ಖಾರದ ಪುಡಿನೂ ಹಾಕ್ಕೊಂಡ್ರು ಬರುತ್ತೆ. ನಾನಿಲ್ಲಿ ಖಾರದ ಪುಡಿ ಯೂಸ್ ಮಾಡ್ತಾಯಿಲ್ಲ, ಹಾಗಾಗಿ ಇದಕ್ಕೇ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಬೇಗ ಬೇಯುತ್ತೆ, ಅಂದರೆ ತುಂಬ ಏನು ಟೈಮ್ ತಗೊಳ್ಳೋದಿಲ್ಲ. ಫಸ್ಟ್ ಒಂದು ಸ್ವಲ್ಪ ಉಪ್ಪು ನೀರು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ನೆಕ್ಸ್ಟು ಹಾಕುವಾಗ ಸ್ವಲ್ಪ ಕಡಿಮೆ ಹಾಕ್ಕೋಬೇಕು, ಇಲ್ಲಾಂದರೆ ಉಪ್ಪಾಗುತ್ತೆ ಅದು.
ನೋಡಿ, ಇವಾಗ ಸ್ವಲ್ಪನೇ ಹಾಕ್ತೀನಿ. ಬೇಗ ಮಾಡ್ಕೊಂಡು ಬೇಗ ತಿನ್ಬೋದು. ಒಂದು ಮರಗೆಣಸು ಇದ್ದರೆ ಬೇಗ ಆಗಿ ಹೋಗುತ್ತೆ ಇದು. ನಾನು ಊರಿಂದ ಬರುವಾಗಲೇ ತೊಗೊಂಡು ಬಂದಿರೋದು, 3 ದಿನ ಆದಮೇಲೆ ಮಾಡ್ತಾಯಿದ್ದೀನಿ. ತಂದ ತಕ್ಷಣವೇ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಅದರಲ್ಲಿ ಒಂದು ವೇಸ್ಟಾಗಿ ಹೋಯಿತು. ಈಗ ಒಂದೇ ಇದರಲ್ಲಿ ಎಷ್ಟೊಂದಾಗಿದೆ ನಿಮಗೆ ತೋರಿಸ್ತೀನಿ. ಚಿಕ್ಕದ್ರಲ್ಲೇ ಆಗಿರೋದು ತುಂಬ ಆಗಿದೆ. ನಿಮಗೆ ಇದನ್ನು ಯಾವಾಗವಾಗ ತೋರಿಸ್ತಾ ಇದ್ದೀನಿ ಅಂದರೆ ಸ್ವಲ್ಪ ಸ್ವಲ್ಪ ಉಪ್ಪು ನೀರನ್ನು ಹಾಕೋಬೇಕು. ಬೇಗನೆ ಮಾಡ್ಕೋಬೋದು, ತುಂಬ ಕ್ರಿಸ್ಪಿಯಾಗಿರುತ್ತೆ. ಬೇಕು ಅಂದರೆ ಇದಕ್ಕೆ ಖಾರದ ಪುಡಿ ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಉಪ್ಪು ನೀರನ್ನೇ ಹಾಕ್ಕೊಳ್ತಾ ಇದ್ದೀನಿ, ಮೇಲ್ಗಡೆ ಖಾರದ ಪುಡಿಯನ್ನು ಹಾಕ್ತಾ ಇಲ್ಲ. ನೀವು ಈ ಥರ ಉಪ್ಪು ನೀರು ಹಾಕ್ಲಿಕ್ಕಾಗಲ್ಲ ಅಂದರೆ ಎಲ್ಲ ಬೆಂದ ಮೇಲೆ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಹಾಕೋಬೋದು. ನೋಡಿ, ಈ ಥರ ಉದ್ದುದ್ದ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಗೆಣಸಿಂದು ಚಿಪ್ಸ್ ಇರೋದೇ ಈ ಥರ ಉದ್ದುದ್ದ ಕಡ್ಡಿ ಥರ. ನಾನು ಹಾಗೆ ಸ್ಲೈಸಲ್ಲಿ ಕಟ್ ಮಾಡ್ಕೊಂಡಿರೋದು. ಕಟ್ ಮಾಡೋದೊಂದು ಲೇಟ್ ಬಿಟ್ಟರೆ ಮತ್ತೆಲ್ಲ ಬೇಗ ಬೇಯುತ್ತೆ. ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡು ಈ ಕಡೆ ಕಟ್ ಮಾಡ್ಕೊಂಡ್ರೂ ಆಗುತ್ತೆ. ನೋಡಿ, ಸ್ವಲ್ಪ ಉಪಯೋಗಿಸ್ಕೋಬೇಕು ಲಾಸ್ಟಲ್ಲಿ. ಹಾಗಾಗಿ ನಿಮಗೆ ಫುಲ್ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಸ್ವಲ್ಪ ಬೆಂದಿದೆ ಅಷ್ಟೇ, ಫುಲ್ ಕ್ರಿಸ್ಪಿ ಆಗಿಲ್ಲ. ಬೇಗ ತೆಗೆದಿದ್ದೀನಿ. ಇವಾಗ ಎರಡು ಮಿಕ್ಸ್ ಮಾಡಿ ಕ್ರಿಸ್ಪಿ ಥರ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಫ್ರೈ ಮಾಡ್ಕೊಂಡು ತಗೋಬೇಕು. ಇರೋದೇ ಈ ಥರ ಕಡ್ಡಿ ಥರ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತೇಳಿ. ತಿನ್ನಲಿಕ್ಕೂ ಸಹ ತುಂಬ ಚೆನ್ನಾಗಿದೆ. ನೀವು ಹೊರಗೆ ತೆಗೆದ್ಮೇಲೆ ಉಪ್ಪು ಖಾರ ಕೂಡ ಹಾಕ್ಕೋಬೋದು. ನೋಡಿ, ಇದು ಕೂಡ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ ತುಂಬ ಕ್ರಿಸ್ಪಿಯಾಗಿ ಬಂದಿದ್ದಾವೆ. ಚಹಾ ಮಾಡಿಕೊಂಡು ಬೇಗ ತಿಂದು ಎಲ್ಲ ಖಾಲಿ ಮಾಡಿದ್ದೀವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.